ಅಂಗಡಿ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯಕ್ಕಾಗಿ ಆಗ್ರಹ. ಕನ್ನಡ ಸೇನೆ ವತಿಯಿಂದ ನಗರಸಭೆ ಆಯುಕ್ತರಿಗೆ ಮನವಿ. ಮಂಡ್ಯದ ನಗರಸಭೆ ಕಚೇರಿಗೆ ತೆರಳಿ ಮನವಿ ಸಲ್ಲಿಕೆ. ನಗರಸಭೆ ಆಯುಕ್ತರಾದ ಮಂಜುನಾಥ್ಗೆ ಮನವಿ ಸಲ್ಲಿಸಿದ ಕನ್ನಡ ಸೇನೆ. ಮಂಡ್ಯ ನಗರದ ಪ್ರಮುಖ ರಸ್ತೆ ಜಿ. ಮಾದೇಗೌಡರ ಹೆಸರು ಹಾಗೂ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯಗೊಳಿಸುವಂತೆ ಆಗ್ರಹ. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ರವರ ನೇತೃತ್ವದಲ್ಲಿ ಆಗ್ರಹ. ರಾಜ್ಯ ಸರ್ಕಾರ ವರ್ತಕರ ನಾಮಫಲಕಗಳಲ್ಲಿ ಶೇ 60ರಷ್ಟು ಕನ್ನಡ ಕಡ್ಡಾಯ ಮಾಡಿದೆ. ಆದರೂ ಕೆಲವರು ಕನ್ನಡ ನಾಮಫಲಕ ಹಾಕದೆ ನಿರ್ಲಕ್ಷ್ಯ ತೋರಿದ್ದಾರೆ. ಅಂತವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ನಗರದ ಪ್ರಮುಖ ರಸ್ತೆಗೆ ಕಾವೇರಿ ಹೋರಾಟಗಾರ ದಿವಂಗತ ಜಿ. ಮಾದೇಗೌಡರ ಹೆಸರು ನೀಡಲು ಮನವಿ.
ಆಂದೋಲನದ ರೀತಿಯಲ್ಲಿ ಕೊಡೋದಕ್ಕೂ ಪ್ರಯತ್ನ ಪಟ್ಟಿದ್ವಿ. ಮತ್ತೆ ಪ್ರತಿ ಅಂಗಡಿಗಳಿಗೂ ನೋಟಿಸ್ ಕೊಡೋದ್ರ ಮೂಲಕನೂ ಕ್ರಮವಹಿಸಿ ಲಾಸ್ಟ್ ಸರಿ ಏನು ಟ್ರೇಡ್ ಲೈಸೆನ್ಸ್ ವಸೂಲಿ ಆಗಿತ್ತು ಅದಕ್ಕಿಂತ ಹೆಚ್ಚಿನ ಅಮೌಂಟ್ನ ನಾವು ಕಲೆಕ್ಷನ್ ಮಾಡೋದಕ್ಕೆ ಈ ಸಲ ಈಗ ಆಲ್ರೆಡಿ ಮುಕ್ಕಾಲು ಭಾಗ 60% ವಸೂಲಿ ಮಾಡಿದ್ವಿ ಈ ಸರಿ. ಈಗ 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 ಇನ್ನು ಜುಲೈ ತಿಂಗಳೊಳಗಡೆ ಅಷ್ಟು ಮಾಡಿದ್ದೀವಿ. ಮತ್ತೆ ನೀವೀಗ ಆ ಹೋಟೆಲಲ್ಲಿ ಯಾವುದೋ ಒಂದರಲ್ಲಿ ಏನೋ ಬೇಕರಿ ಐಟಮಲ್ಲಿ ಏನೋ ಆಗಿತ್ತು ಅಂತ ಹೇಳಿದ್ರಲ್ಲ, ಅದು ಮಾಡಿದಾಗ food and safety officer ಜೊತೆಗೆ ಹೋಗಿದ್ವಿ, ನಮ್ಮ ಆಫೀಸರ್ಸ್ ಹೋಗಿದ್ವಿ. ಈಗ ಅವರು ಅದನ್ನ ರಿಪೋರ್ಟ್.
ಹಾಂ, ಈ ಅಣ್ಣ ಏನು
ಒಂದ್ ಸೆಕೆಂಡ್.
ಈ ಸೀರೆ ತನಕ ಏ ನೀನು
ಹಾ, ಬಂದೆ ಬಂದೆ ಬಂದೆ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಹೋಗ್ರಿ.
ಈ ಗಿರೀಶ್ ಅಣ್ಣ
ಆಮೇಲೆ.
ನೇತೃತ್ವದಲ್ಲಿ ಮಂಡ್ಯ ನಗರದಲ್ಲಿ ಒಂದಷ್ಟು ವಿಷಯಗಳ ಬಗ್ಗೆ ಶಾಶ್ವತವಾದಂಥ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂಥದ್ದು. ಶಾಶ್ವತ ಪರಿಹಾರ ಅಂದರೆ ಸರ್ಕಾರದ ಆದೇಶವೇ ಪಾಲನೆ ಮಾಡದೇ ಇರುವಂಥ ವಿಷಯಗಳನ್ನು ನಾವು ಇಂದು ಕನ್ನಡ ಸೇನೆ ಕರ್ನಾಟಕ ಒಂದು ಮನವಿಯನ್ನು ನಗರಸಭೆ ಆಯುಕ್ತರಿಗೆ ನಾವು ಸಲ್ಲಿಸ್ತಾ ಇದ್ದೇವೆ. ವಿಷಯ, ಮಂಡ್ಯ ನಗರದ ವರ್ತಕರು ಈಗಾಗಲೇ ಸರ್ಕಾರನೇ ಆದೇಶ ಮಾಡಿದೆ. ಬಹುದಿನದ ಹೋರಾಟದ ಆದೇಶಕ್ಕೆ ಪಾಲನೆ ಮಾಡಿರುವಂಥ ಸರ್ಕಾರ 60% ಕನ್ನಡದ ನಾಮಫಲಕಗಳಲ್ಲಿ ಕನ್ನಡವನ್ನು ಹಾಕಬೇಕು ಅಂತೇಳಿ ಹೇಳಿದ್ದಾರೆ. ಆದರೆ ಮಂಡ್ಯ ನಗರದ ವರ್ತಕರು 60 ಭಾಗದ ಜನರು ಇಲ್ಲಿವರೆಗೆ ನಾಮಫಲಕವನ್ನೇ ಬದಲಾವಣೆ ಮಾಡಿಕೊಂಡಿಲ್ಲ.
ಒಳಗೆಂತ ಬೇಕಾದ್ರೆ ಮತ್ತೆ ನೀನು ಇಲ್ಲಿ ಕ್ಯಾಮ್ರಾ ತಿಂತಿದ್ದಲ್ಲ.
ಕೇವಲ 35ರಷ್ಟು ಜನ ಮಾತ್ರ ಬದಲಾವಣೆ ಮಾಡಿಕೊಂಡಿದ್ದಾರೆ.
ಮನವಿ ಕೊಡ್ತಾ ಕಣ. ಇಲ್ಲ, ಮನೆ ಕೊಡ್ತಾರೆ, ಮಾತಾಡ್ತಾನಲ್ಲ, ಮನೆ ಕೊಡ್ಸು.
ಆ ಆದೇಶಕ್ಕೆ ಜಿಲ್ಲಾಧಿಕಾರಿಗಳು, ನಗರಸಭೆ ಆಯುಕ್ತರು ಅದೇ ನೋಟಿಸ್ ಕೊಟ್ಟಿದ್ದಾರೆ.
ಒಳಗೋ ಮಾತಾಡ್ಸು, ಅದೇ ಪಾಯಿಂಟ್ ಈಚೆ ಕಡೆನೂ ಇದೇ ಪಾಯಿಂಟ್ ಮಾತಾಡ್ಸು, ಬೈಟಲ್ಲಿ ಇದೇ ಪಾಯಿಂಟ್ ಮಾತಾಡ್ಸು.
ಆದರೆ ವರ್ತಕರಿಗೆ ನಗರಸಭೆಯ ಆದೇಶದ ಉಲ್ಲಂಘನೆ ಮಾಡಿಕೊಂಡೇ ಮುಂದುವರಿಸ್ತಿದ್ದಾರೆ.
ಇಲ್ಲಿ ಕಲ್ಗಡೆ ನಿಂತ ವಿಡಿಯೋ ಹಿಡಿತಿರಲ್ಲ ನೀನು, ಸ್ವಲ್ಪ ಸರ್ವಿಸ್ ಐತೆ ಅಣ್ಣ ಗಿರೀಶ್ ಅಣ್ಣಂಗ ನೋಡ, ಮಾತಾಡ್ರಂಗೆ ಹಿಡಿತಾ ಕೂತವನೆ ಅಲ್ಲಿ.
ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ 5 ವರ್ಷ, 6 ವರ್ಷ, 3 ವರ್ಷ, 4 ವರ್ಷದಿಂದ ಲೈಸೆನ್ಸ್ ಇಲ್ಲದೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಇದ್ರ ಮೇಲೆ ನಗರಸಭೆಯ ಕ್ರಮ ಏನು ಅಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದೀವಿ. ಮೊದಲನೇ ದಾರಿ. ಎರಡನೇದು, ನಿನ್ನೆ ಖಾಸಗಿ ವಾಹಿನಿಯವರು ಒಂದು ವ್ಯಾಪಾರ ಮಾಡ್ತಿರುವಂತ ಪಾನಿಪುರಿ ಅಂಗಡಿ, ಜ್ಯೂಸ್ ಅಂಗಡಿ, ಕಬ್ಬಿನ ಜ್ಯೂಸ್ ಅಂಗಡಿಗೆ ಹೋಗಿದ್ದಾರೆ. ಕೊಳ್ತು ನಾರ್ತಿರುವಂತ ಹಣ್ಣುಗಳನ್ನ, ಕೊಳ್ತು ನಾರ್ತಿರುವಂತ ಕಪ್ಪುಗಳನ್ನ, ಕೊಳ್ತು ಹಸಿಟ್ಟಲ್ಲಿ ಹುಳಗಳು ಬಿದ್ದಿರುವಂತಹ ಹಸಿಟ್ಟನ್ನ ಬಳಸ್ಕೊಂಡು ಪಾನಿಪುರಿ ಮಾಡ್ತಾ ಇರುವಂತದನ್ನ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ.
ಆ ಅಂಗಡಿಗಳ ಮಾಲೀಕರ ಮೇಲೆ ಕ್ರಮ ಏನು ಅನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಗರಸಭೆಯವರು ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಅದ್ರ ಜೊತೆಯಲ್ಲಿ ಜಿ ಮಾದೇಗೌಡರು ಈ ಮಂಡ್ಯ ಜಿಲ್ಲೆಯ ಆಸ್ತಿ, ಮುಂದಿನ ಯುವಕರಿಗೆ ಅವರನ್ನ ಆದರ್ಶವಾಗಿ ಮಾಡಬೇಕಾಗಿರುವ ಉದ್ದೇಶದಿಂದ ಮಂಡ್ಯ ನಗರದ ಪ್ರಮುಖವಾದಂತಹ ಒಂದು ರಸ್ತೆಗೆ ಮಾದೇಗೌಡರ ಹೆಸರು ನಾಮಕರಣ ಮಾಡಬೇಕನ್ನೋ ಆಗ್ರಹವನ್ನ ಕನ್ನಡ ಸೇನೆ ಕರ್ನಾಟಕ ಮಾಡ್ತಾ ಇದೆ. ಈ ಮೂರು ವಿಷಯಗಳಲ್ಲಿ ಒಂದು ಮಾದೇಗೌಡರ ಹೆಸರನ್ನ ನಾಮಕರಣ ಮಾಡೋದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಈ ಎರಡು ಪ್ರಮುಖವಾದ ವಿಷಯ, ಒಂದು ನೋಟಿಸ್ ಕೊಟ್ಟರು ಇಲ್ಲಿವರೆಗೆ ಕ್ರಮ ಕೈಗೊಳ್ತಾ ಇರುವಂತ, ಬದಲಾವಣೆ ಮಾಡ್ಕೊಂಡಿರುವಂತ ವರ್ತಕರ ಮೇಲೆ ಕ್ರಮ ಏನು, ಆ ವ್ಯಾಪಾರ ಮಾಡ್ತಿದ್ದಂತ ಯೋಗ್ಯವೋ ಇಲ್ಲದ ವಸ್ತುಗಳನ್ನ ಬಳಸಿ ವ್ಯಾಪಾರ ಮಾಡ್ತಾ ಇರುವಂತ ಆ ಒಂದು ಅಂಗಡಿ ಮಾಲೀಕರ ಮೇಲೆ ಕ್ರಮ ಏನು. ಆ ಡೆಂಗು ಜ್ವರ ಬಂದು ಇಡೀ ರಾಜ್ಯಾದ್ಯಂತ ಜನ ಸಾಯ್ತಾ ಇರುವಂತ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತ ಮತ್ತು ನಗರಸಭೆ ಪಾರದರ್ಶಕವಾದಂತಹ ಆಡಳಿತವನ್ನ ಮತ್ತು ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಇದು ಕನ್ನಡ ಸೇನೆ ಆಗ್ರಹ ಮಾಡಿ ಇಡೀ ನಮ್ಮ ಕನ್ನಡ ಸೇನೆ ಎಲ್ಲ ಪ್ರಮುಖ ಪದಾಧಿಕಾರಿಗಳು ಬಂದು ಅವ್ರಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾದಂತಹ ಈ ಒಂದು ಮನವಿಗೆ ಸ್ಪಂದಿಸಬೇಕಾಗಿದೆ. ಒಂದು ವೇಳೆ 15 ದಿನದ ಗಡುವನ್ನ ನಾವು ಕೊಟ್ಟಿದ್ದೇವೆ. 15 ದಿನದ ಗಡುವಲ್ಲಿ ನಾಮಫಲಕಗಳು ಆ ವ್ಯಾಪಾರಸ್ಥರ ಮೇಲೆ ಕ್ರಮ ಕೈಗೊಳ್ಳುವಂತದ್ದು ಏನಾದ್ರು ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ನಗರಸಭೆ ಮುಂದೆ ನಿರಂತರವಾದ ಹೋರಾಟವನ್ನ ಮಾಡಲು ಕನ್ನಡ ಸೇನೆ ಕರ್ನಾಟಕ ನಿರ್ಧಾರ ಮಾಡಿದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಮಂಡ್ಯ ನಗರಸಭೆಯ ಕಮಿಷನರ್ಗೆ ನಾವು ಮನವಿ ಕೊಡ್ತಾ ಇದ್ದೀವಿ.
ಪಾನ್ ಪರಾಗು ಮತ್ತು ಏನು ಈ ಬೇರೆ ಬೇರೆ ಏನು ಇದೆಯಲ್ಲ ಸರ್ ಮಾದಕ ವಸ್ತುಗಳು, ಅದನ್ನು ಅಂಗಡಿಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ಕಡಿವಾಣ ಹಾಕುವಂಥ ವ್ಯವಸ್ಥೆ ಸುಧಾ ಆಗ್ಬೇಕು ಸರ್.
ಅದರಲ್ಲಿ ಇನ್ನೊಂದು ವಿಶೇಷ ಸರ್, 3 ಪಾಯಿಂಟ್ಸ್ ನ
ಮಾಡ್ತಿದೀವಿ. ನಾವು ಫಲಕ ಬದಲಾಗಬೇಕು ಅಂತ ನಿಮ್ಮಲ್ಲಿ ಹಲವಾರು ಬಾರಿ ಕೊಟ್ಟಿದ್ದೀವಿ ನಾವು ರಿಕ್ವೆಸ್ಟಿಂಗು. ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಬದಲಾಗಿದ್ರೆ ನಾವು ಮತ್ತೆ ಇದೇ ಒಂದು ಕಾರಣನ ಇಟ್ಕೊಂಡು ಈ ನಗರಸಭೆ ವಿಚಾರವಾಗಿ ನಾವು ಬರ್ತಾ ಇರಲಿಲ್ಲ. ದಯಮಾಡಿ ದಯಮಾಡಿ ಇದು ಒಂದು ಕೊನೆಯ ಪ್ರಯತ್ನ ಆಗಲಿ, ನಿಮ್ಮಿಂದ ಒಂದು ಒಳ್ಳೆ ಕೆಲಸ ಆಗಲಿ ಅಂತ ಕೇಳ್ತಿದ್ದೀವಿ. ಮತ್ತೆ ಇನ್ನೊಂದು ಏನು ಅಂದ್ರೆ, ಇದೇ ವಿಚಾರನ ನಮ್ಮ ನಗರಸಭೆ ಒಂದು ಇದರಲ್ಲೂ ಅಜೆಂಡಾ ಇಲ್ಲ ಅಂತ ಆಗ್ಲೂ ನಾವು ಒಂದು ಈ ವಿಚಾರನ ಪ್ರಸ್ತಾಪ ಮಾಡಿದ್ದೆ. ಆದ್ರೂ ಕೂಡ ಆ ದಿನದಲ್ಲೂ ಇದು ಬದಲಾಗಲೇ ಇಲ್ಲ. ದಯಮಾಡಿ ನಾವು ಕನ್ನಡ ಸೇನೆ ಕರ್ನಾಟಕದಿಂದ ಎಲ್ಲರೂ ಹೋರಾಟ ಮಾಡ್ತಾರೆ.
ದಯಮಾಡಿ ಅನ್ನೋ ಪ್ರಶ್ನೆನೇ ಇಲ್ಲ, ಸರ್ಕಾರದವರ
ಇಲ್ಲ,
ಆಮೇಲೆ
ಸಮಯ ಪಾಲನೆ
ಈ ಸಲ
ಅಂಗಡಿಗಳಲ್ಲಿ
ಮಾಡುವಂಥದ್ದು ಕೊಡ್ತೀರಾ, ಇದು ಒಂದು ಬಹುಮುಖ್ಯವಾದ.
ನೀವು ಪಾಲನೆ.
ವರ್ತಕರು ಇಲ್ಲಿವರೆಗೆ ನಾಮಫಲಕ ಬದಲಾವಣೆ ಮಾಡದೇ ಇರೋರ್ ಮೇಲೆ ಏನ್ ಕ್ರಮ ಕೈಗೊಳ್ತೀರಾ? ಮತ್ತು ಲೈಸೆನ್ಸ್ ಇಲ್ಲದೆ ಇರುವಂತವ್ರು ಇಲ್ಲಿವರೆಗೆ ವ್ಯಾಪಾರ ಮಾಡುವಂತವ್ರು 4 ವರ್ಷ, 5 ವರ್ಷ, 3 ವರ್ಷ, 4, 2 ವರ್ಷ ಯಾರೊಬ್ಬ ಪ್ರಾಮಾಣಿಕರು, ರೈತರು, ಕೃಷಿಕರು, ರೈತಾಪಿ ವರ್ಗದ ಜನ ಅಲ್ಲಿ ಅಂಗಡಿ ಇಟ್ಕೊಂಡಿರೋ ಲೈಸೆನ್ಸ್ ಮಾಡ್ತಾರೆ ಹೊರತು ಬಹುತೇಕ ಜನ ಇಲ್ಲಿ ಮಂಡ್ಯ ನಗರದಲ್ಲಿ ವರ್ತಕರು ಲೈಸೆನ್ಸೇ ಇಲ್ಲದೆ ವ್ಯಾಪಾರ ಮಾಡ್ತಾ ಇರುವಂತವ್ರ ಮೇಲೆ ಏನ್ ಕ್ರಮ ಕೈಗೊಳ್ತೀರಾ ಅನ್ನುವಂತ ಆಗ್ರಹವನ್ನ ನಾವು ಮಾಡ್ತಾ ಇದ್ದೀವಿ. ಸ್ಫೂರ್ತಿದಾಯಕವಾದಂತ ನಾಯಕರು ಮಾದೇಗೌಡರು, ಅಂತ ಒಬ್ಬ ನಾಯಕರನ್ನ ಸ್ಮರಿಸಬೇಕಾಗಿರುವಂತದ್ದು. ಇಂದಿನ ದಿನದ ಯುವಕರಿಗೆ ನಾವು ಮಾದೇಗೌಡರು ಯಾರು ಅಂತ ಸೂಚಿಸಬೇಕಾದಂತ ಹೊಣೆಗಾರಿಕೆ ಜಿಲ್ಲಾಡಳಿತ, ನಗರಸಭೆ ಹೋರಾಟ, ಅವ್ರನ್ನ ಆದರ್ಶವನ್ನ ಪಾಲಿಸುವಂತ ನಮ್ಮೆಲ್ಲರ ಕರ್ತವ್ಯವಾಗಿರ್ತದೆ. ಇದು ಬಹುಮುಖ್ಯವಾದ ವಿಷಯ. ಅದರಲ್ಲೂ ಡೆಂಗ್ಯೂ ಜ್ವರದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕಾಗಿರುವುದು ಮಂಡ್ಯ ನಗರದ ಆಡಳಿತಾಧಿಕಾರಿ, ನಗರಸಭೆಯ ಆಯುಕ್ತರು ಮತ್ತು ಅಧ್ಯಕ್ಷರು. ಈಗ ಚುನಾಯಿತ ಪ್ರತಿನಿಧಿಗಳ ಇದ್ದಾರೆ, ಆದ್ರೆ ಅಧ್ಯಕ್ಷ ಅವಧಿ ಇಲ್ಲ. ನಮ್ಮ ಜಿಲ್ಲಾಧಿಕಾರಿಗಳೇ ಇಲ್ಲಿಗೆ ಪ್ರಮುಖರಾಗಿದ್ದಾರೆ, ತಾವು ಇದ್ದೀರಿ. ಆದ್ರೆ ಈ ತರದ ಸನ್ನಿವೇಶಗಳು ನಡೆದ್ರೆ ಮುಂದೆ ಮಂಡ್ಯ ನಗರದ ಕಥೆ ಏನು ಹಂಗಾದ್ರೆ ಪ್ರಶ್ನೆ ಏನು? 3 ಪ್ರಶ್ನೆಗೂ ಇದಕ್ಕೆ ಬಹಳ ಉತ್ತರವನ್ನ ನೀವು ನಮಗೆ ಕೊಡಬೇಕು ಅನ್ನುವಂಥದ್ದೇ ನಮ್ಮ ಆಗ್ರಹ. ಆ ವರ್ತಕರು ಏನು ಇವತ್ತು ಅಲ್ಲಿ ವ್ಯಾಪಾರ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಆ ಜ್ಯೂಸ್ ಅಂಗಡಿಯಲ್ಲಿ, ಕಬ್ಬು ಅಂಗಡಿಯಲ್ಲಿ ಕಬ್ಬು ಕೊಳ್ತು ನರ್ತೋಗ್ತಾ ಇದೆ, ಆ ಕಬ್ಬನ್ನ ರಸ ಮಾಡಿಕೊಡ್ತಾ ಇದ್ದಾರೆ. ಕಬ್ಬು ನಾವು ಜ್ಯೂಸ್ ಕುಡಿಯಕ್ಕೆ ಹೋಗುವಂಥದ್ದು ಎನರ್ಜಿಗಾಗಿ, ಆರೋಗ್ಯಕ್ಕಾಗಿ. ಆರೋಗ್ಯವನ್ನೇ ಅಲ್ಲಿ ಹಾಳು ಮಾಡ್ತಾವ್ರೆ ಅನ್ನೋದಾದ್ರೆ ಅವ್ರು ನಮ್ಗೆ ವ್ಯಾಪಾರಸ್ಥರಾಗಿ ಬೇಕಾ? ಗ್ರಾಹಕರ ಮೇಲೆ ಏನ್ ಕ್ರಮ ಕೈಗೊಳ್ತಿದ್ದೀರಾ? ಅಲ್ಲಿ ಜ್ಯೂಸ್ ಅಂಗಡಿಯಲ್ಲಿ ಹಸಿಟನ್ನ ಬಳಸುವಂತ ಆ ಗೋಬಿ ಮಂಚೂರಿ, ಪಾನಿಪುರಿಗೆ ಬಳಸ್ತಾ ಇತ್ತು. ಈಗ 60% ಭಾಗದ ಕನ್ನಡವನ್ನ ಹಾಕ್ಬೇಕು ಅಂತ ನಾಮಫಲಕ ಆದೇಶ ಮುಖ್ಯಮಂತ್ರಿಗಳು ಸರ್ಕಾರದಿಂದ ಆದೇಶ ಆಗಿದೆ. ವಿಶೇಷವಾಗಿ DC ಅವರು ಆದೇಶ ಮಾಡಿದ್ದಾರೆ, ತಾವು ಆದೇಶ ಮಾಡಿದ್ದೀರಾ. ಇಲ್ಲಿವರೆಗೆ ಮಂಡ್ಯದ ಶೇಕಡ ವರ್ತಕರು 30 ಭಾಗದಷ್ಟು ಬದಲಾವಣೆ ಮಾಡ್ಕೊಂಡಿಲ್ಲ. ಇದ್ರ ಕ್ರಮ ಎಂತದ್ದು? ಇದ್ರ ಮುಂದೆ ಹೆಜ್ಜೆ ಏನಂಗಾದ್ರೆ ನಿಮ್ಮ ಆದೇಶಕ್ಕೂ ಜಿಲ್ಲಾದೇಶಕ್ಕೂ ಆದೇಶಕ್ಕೂ ಕುಮ್ಮಕ್ಕಿಲ್ಲ ಅಂತಂದ್ರೆ ನಗರಸಭೆ ಆಡಳಿತ ಮಂಡಳಿ ಏನ್ ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ದಯಮಾಡಿ ಅದು ಒಂದು ವಿಶೇಷವಾದ ವಿಚಾರ. ಅದ್ರ ಜೊತೆಯಲ್ಲಿ ಜಿ ಮಾದೇಗೌಡರು ಮಂಡ್ಯ ಜಿಲ್ಲೆಯ ಕಾವೇರಿ ಹೋರಾಟದಲ್ಲಿ ಬಹಳ ಮುಖ್ಯವಾದ ಸ್ಥಾನವನ್ನು ವಹಿಸಿದಂತ ಒಬ್ಬ ನಾಯಕ. ಮಂಡ್ಯ ಜಿಲ್ಲೆಯಲ್ಲಿ ಈಗಾಗಲೇ ನಗರಸಭೆಗೆ ಒತ್ತಾಯ ಮಾಡಬೇಕಾಗಿಲ್ಲ, ನಾವು ಮನೆ ಮಾಡ್ಕೋಬೇಕಾಗಿಲ್ಲ, ಆದ ಕರ್ತವ್ಯ ನಗರಸಭೆಗಿದೆ. ಮಂಡ್ಯ ನಗರಸಭೆಯ ಯಾವ್ದಾದ್ರು ಒಂದು ಪ್ರಮುಖ ರಸ್ತೆಗೆ ನೀವು ಏನೆಲ್ಲ ಯೋಜನೆಗಳನ್ನ, ಫ್ರೀ ಯೋಜನೆಗಳನ್ನ, ಖಾಸಗಿ ಯೋಜನೆಗಳನ್ನ ಕೊಡ್ಬೋದು ಸರ್ಕಾರಗಳು, ಆದ್ರೆ ಆರೋಗ್ಯ ಭಾಗ್ಯ ಕೊಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಗರಸಭೆ ಅದಕ್ಕಿಂತ ಹೆಚ್ಚು ಮುಂದೆ ಹೋಗಿ ಶುದ್ಧವಾದ ಆಹಾರದ ಕಡೆಗಾದ್ರೂ ಗಮನ ಹರಿಸ್ತಿದ್ದೀರಾ ಅನ್ನುವಂಥದ್ದು. ಹೋಟೆಲ್ ಮಾಲೀಕರ ಸಂಘದ ಒಂದು ಸಭೆ ನಡೆದಿಲ್ಲ ಇಲ್ಲಿವರೆಗೆ, ವರ್ತಕರದೊಂದು ಸಭೆ ನಡೆದಿಲ್ಲ. ನಗರಸಭೆಗಾಗ್ಲೇ ವರ್ತಕರಿಗೆ ನಾಮಫಲಕ ಹಾಕ್ಬೇಕು ಅಂತ ಹೇಳಿ 5-4 ಅರ್ಜಿ ಆದೇಶ ನೋಟಿಸ್ ಕೊಟ್ಟರು ಕೂಡ ಲೈಸೆನ್ಸ್ ಎಷ್ಟೋ ಜನ ಮಾಡಿಸಿಲ್ಲ. ಮಂಡ್ಯ ನಗರದಲ್ಲಿ ನಮಗೆ ಗೊತ್ತಿರೋ ಪ್ರಕಾರ 40% 40% ಭಾಗದಷ್ಟು ಲೈಸೆನ್ಸೇ ಇಲ್ಲದೆ ಇರುವಂತಹ ಅಂಗಡಿಗಳನ್ನ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ. ಜೊತೆಗೆ ನೀವು ನಾವು ಹೋದಾಗ್ಲೇ ಹೆಚ್ಚು ಕಡಿಮೆ 10, 15, 20 ಅಂಗಡಿಗಳನ್ನ ನಾವೇ ಲೈಸೆನ್ಸ್ ಇಲ್ಲದೆ ಇರುವವ್ರಿಗೆ ಫೈನ್ ಹಾಕ್ಸಿ ನಿಮ್ಮ ಜೊತೆ ನೇತೃತ್ವದಲ್ಲೇ ಬಂದಿದ್ದೇವೆ. ಅದು ಬಹು ಮಾಡ್ಬೇಕಾಗಿರುವಂತದನ್ನ ಅವ್ರು ಮಾಡಿದ್ದಾರೆ. ಅವ್ರ ಜೊತೆಗೆ ನಗರಸಭೆ ಆಡಳಿತ ಅಧಿಕಾರಿಗಳು ಹೋಗಿದ್ದಾರೆ. ಅಲ್ಲಿಗೆ ಹೋಗಿ ಏನ್ ಮಾಡಿದ್ದಾರೆ, ಆ ಕಸಗಳನ್ನ, ಹುಳಗಳನ್ನ, ಚಿಟ್ಟೆಗಳನ್ನ ನೋಡಿದ್ರೆ ಎಕ್ಸ್ಪೈರಿ ಆಗಿರುವಂತಹ ವಸ್ತುಗಳನ್ನ ಬಳಕೆ ಮಾಡಿಕೊಂಡು ಅಲ್ಲಿ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ನಾವು ಹಿಂದೆನೂ ನಿಮ್ಮ ಅವಧಿ ಹಿಂದೆ ಇದ್ದೇ ಕಮಿಷನರ್ಗೆ ನಾನು ವರ್ತಕರನ್ನ ಶುದ್ಧವಾದ ಆಹಾರವನ್ನ, ಆರೋಗ್ಯಕರವಾದಂತ ಕೋವಿಡ್ ನಲ್ಲಿ ಸಂದರ್ಭ ಬಂದಾಗ ಆರೋಗ್ಯವನ್ನ ಕೊಡಬೇಕಾದ ಕರ್ತವ್ಯ ಆಗ್ತಾ ಇದೀವಿ. ಬಹುಮುಖ್ಯವಾಗಿ ಮಂಡ್ಯ ನಗರಸಭೆ ಇದೆಯೋ ಇಲ್ವೋ ಅಂತ ಬಹಳ ಒಂದು ಅನುಮಾನ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಮಂಡ್ಯ ನಗರ ವ್ಯಾಪ್ತಿ ಒಳಗೆ ಇವತ್ತು ಎರಡು ಇಂದು ಮಂಡ್ಯದ ನಗರಸಭೆ ಆಡಳಿತ ಅಧಿಕಾರಿಗಳಾದಂಥ ಕಮಿಷನರ್ ಅವರಿಗೆ ಕನ್ನಡ ಸೇನೆ ಕರ್ನಾಟಕದ ವತಿಯಿಂದ ನಿನ್ನೆ ಖಾಸಗಿ ವಾಹಿನಿಯವರು ಏನು ಈ ಪಾನಿಪುರಿ ಅಂಗಡಿ, ಜ್ಯೂಸ್ ಅಂಗಡಿ, ಕಬ್ಬಿನ ಅಂಗಡಿಗೆ ಮತ್ತೆ ಈ ಚಾಟ್ಸ್ಗಳು ಮಾರುವಂಥ ಅಂಗಡಿ ಮಾಲೀಕರ ವ್ಯಾಪಾರಸ್ಥ ಜಾಗಕ್ಕೆ ಹೋಗಿ ಆರೋಗ್ಯಕರವಾಗದೇ ಇರುವಂಥದ್ದು, ಇಡೀ ಡೆಂಗ್ಯೂ ಜ್ವರ ಬಂದು ರಾಜ್ಯಾದ್ಯಂತ ಸಂಕಷ್ಟದಲ್ಲಿರುವಂಥ ಈ ಸಂದರ್ಭದಲ್ಲಿ ಅವಧಿ ಮುಗ್ದೋಗಿರುವಂಥ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ಜಿರಳೆ, ಸೊಳ್ಳೆ, ಹಲ್ಲಿ, ಪಲ್ಲಿ ಹಲವಾರು ವಸ್ತುಗಳು ಬಿದ್ದಂಥ ವಸ್ತುಗಳನ್ನು ಬಳಸ್ಕೊಂಡು, ಕಬ್ಬು ಕೊಳೆತು ನಾರ್ತಾ ಇರುವಂಥದ್ದು, ಹಣ್ಣುಗಳು ಕೊಳೆತು ನಾರ್ತಾ ಇರುವಂಥದ್ದನ್ನು ಬಳಕೆ ಮಾಡಿಕೊಂಡು ಏನು ಜ್ಯೂಸು ಮತ್ತೆ ಪಾನಿಪುರಿ ಮಾಡ್ತಾ ಇರುವಂಥವ್ರು, ವ್ಯಾಪಾರವನ್ನ ಮಾಡ್ತಾ ಇರೋರ್ ಮೇಲೆ ಮಂಡ್ಯ ನಗರಸಭೆ ಏನು ಕ್ರಮ ಕೈಗೊಳ್ತಾ ಇದೆ? ಕ್ರಮ ಕೈಗೊಳ್ಳುವಂಥ ಕೆಲಸವನ್ನ ಯಾರು ಮಾಡ್ತಾರೆ ಹಂಗಾದ್ರೆ? ಸರ್ಕಾರ ಈಗಾಗಲೇ 60ರಷ್ಟರ ಕನ್ನಡ ನಾಮಫಲಕ ಹಾಕ್ಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಜಿಲ್ಲಾಡಳಿತ, ನಗರಸಭೆ ಈಗಾಗಲೇ 3-4 ನೋಟಿಸ್ ಕೊಟ್ಟಿದ್ದಾರೆ. ಆದರೆ ಇಲ್ಲಿಯವರೆಗೆ ಒಬ್ರು 100ರ 30ರಷ್ಟು ಮಾತ್ರ ನಾಮಫಲಕ ಬದಲಾವಣೆ ಆಗಿರುವಂಥದ್ದು. 30 ಭಾಗದಷ್ಟಾದ್ರೆ ಇನ್ನು 70 ಭಾಗದಷ್ಟು ನಾಮಫಲಕ ಹಾಕೋರು ಯಾರು? ಹಾಕದೇ ಇರುವಂತಹ ವ್ಯಕ್ತಿಗಳ ಮೇಲೆ ಕ್ರಮ ಏನಂಗಾದ್ರೆ? ಆಡಳಿತ ಅಧಿಕಾರಿಗಳು ಕೊಡುವ ನೋಟಿಸ್ಗೆ ಬೆಲೆನೇ ಇಲ್ವಾ ಹಂಗಾದ್ರೆ? ಅತಿ ಹೆಚ್ಚು ಕನ್ನಡ ಮಾತಾಡುವಂಥ ಜಿಲ್ಲೆಲೇ ಇಂಥ ಸ್ಥಿತಿ ಆದ್ರೆ ಮುಂದೆ ಗತಿ ಏನು ಅನ್ನುವಂಥದ್ದ ಇವತ್ತು ಮಂಡ್ಯ ನಗರಸಭಾ ಕಮಿಷನರ್ಗೆ ಮನವಿ ಮಾಡ್ತಾ ಇದ್ದೇವೆ. 15 ದಿನ ಗಡುವು ಕೊಟ್ಟಿದ್ದೇವೆ. 15 ದಿನದ ಒಳಗಡೆ ಏನಾದರೂ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಕನ್ನಡ ಸೇನೆ ಕರ್ನಾಟಕ ಉಗ್ರ ಹೋರಾಟವನ್ನ, ನಿರಂತರವಾದ ಹೋರಾಟವನ್ನ ನಗರಸಭೆ ಮುಂದೆನೆ ಮಾಡುವ ಆಗ್ರಹವನ್ನ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಮಂಡ್ಯ ಜಿಲ್ಲೆಯ ಜಿ ಮಾದೇಗೌಡರು ಕಾವೇರಿ ಚಳವಳಿಗಾರರು, ಸಚಿವರಾಗಿ ಸಂಸದರಾಗಿ ಈ ಜಿಲ್ಲೆಗೆ ಬಹಳಷ್ಟು ಕೊಡುಗೆ ಕೊಟ್ಟಂತ ಮಹಾನ್ ನಾಯಕ ಜಿ ಮಾದೇಗೌಡರು. ಜಿ ಮಾದೇಗೌಡರ ಹೆಸರನ್ನ ಚಿರಸ್ಥಾಯಿಯಾಗಿ ಉಳಿಸಲು ನಗರಸಭೆ ಇಲ್ಲಿಯವರೆಗೆ ಮಾಡಲೇಬೇಕಾಗಿತ್ತು ಅದನ್ನ, ಅವರ ಹೆಸರು ಉಳಿಸುವ ಕೆಲಸವನ್ನ. ಆದರೆ ನಾವೆಲ್ಲರೂ ಸೇರಿ ಮತ್ತೊಮ್ಮೆ ಎಚ್ಚರಿಕೆ ಕೊಡುವ ಕೆಲಸವನ್ನ ಮಾಡಿದ್ದೇವೆ. ಮಂಡ್ಯ ನಗರದ ಪ್ರಮುಖ ರಸ್ತೆಗೆ ಜಿ ಮಾದೇಗೌಡರ ಹೆಸರ ನಾಮಕರಣ ಮಾಡಬೇಕನ್ನುವ ಆಗ್ರಹವನ್ನ, ಬಹುಮುಖ್ಯವಾದ ಆಗ್ರಹವನ್ನ ಇಂದು ಮಾಡ್ತಾ ಇದ್ದೇವೆ. ಈ ಮೂರು ಬೇಡಿಕೆಗಳನ್ನ 15 ದಿನದೊಳಗಡೆ ಮಾಡಬೇಕು ನಗರಸಭೆ ಎನ್ನುವಂತ ಆಗ್ರಹವನ್ನ ಮಾಡ್ತಾ ಇಂದು ಮಂಡ್ಯ ನಗರಸಭೆ ಆಯುಕ್ತರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.